ಹೌದು ಇವತ್ತಿನ ದಿವಸ ಜಗತ್ತಿನಾಗ ಗಂಡನದು ಹೆಚ್ಚತ್ತೆ ಅಂತಕ್ಕಂಥ ಮಾತು ಹೇಳಿಗ್ಯಾರ.
ಹೌದು. ಹೇಳ್ಯಾರಿಪ್ಪ.
ಹೌದಲ್ಲ?
ಹೌದು.
ನಾವೇನು ಕೇಳಿದಪ್ಪ ಅಂತ ಕೇಳಿದ್ರ ಗುರುಗಳನ್ನ
ಏನು ಕೇಳಿ ಮಾತ?
ವಂಶಾವಳಿ ಹಿಡ್ಕೊಂಡು ಬರ್ರಿ ನಾನು.
ಹಾ ಹಾ.
ಜಗತ್ತಿನಾಗಿರುವ ಹೆಣ್ಮಕ್ಳು ಎಲ್ಲ ಒಟ್ಟು ನನ್ನ ಅಂಶದವರ, ನನ್ನಿಂದ ಹುಟ್ಟ್ಯಾರು. ಜಗತ್ತಿನಾಗಿರೋ ಗಂಡ ಮಕ್ಕಳೆಲ್ಲ ನಿನ್ನಿಂದ ಹುಟ್ಟ್ಯಾರೋ ಇಲ್ಲೋ?
ಹೌದು.
ನಿಮ್ಮ ವಂಶಾವಳಿ ಯಾವ ನಾ ಕೇಳ್ಕೊಂಡ ಗುರುಗಳು ಬಂದು ಒಂದು ಮಾತು ಹೇಳಿದವರು.
ಏನ ಕೇಳ್ಯಾರು?
ವಂಶಾವಳಿ ಎಲ್ಲ ಕಿತ್ರಾಗ ಏನೈತಿ?
ಹಾ ಹಾ.
ನೀ ಪಾರ್ವತಿ, ನಾ ಶಿವ.
ಹಾ ಹಾ.
ಪಾರ್ವತಿಯಿಂದ ಹುಟ್ಟಿದವರೆಲ್ಲ ಹೆಣ್ಣಿನ ಔಷಧವರ,
ಪರಮಾತ್ಮನಿಂದ ಹುಟ್ಟಿದವರೆಲ್ಲ ಗಂಡಿನ ಅಂಶ ಅವರ.
ಹೌದಲ್ಲ?
ಹೌದು.
ಹಿಂಗ ಹೇಳತ್ತಾರ ಗುರುಗಳವರು.
ಹೇಳ್ಯಾರಲ್ಲ.
ಹೌದಲ್ಲ?
ಹೌದು.
ಅದು ಬ್ಯಾರೆ ಏನಾಯ್ತು ಗುರುಗಳ?
ಹಾ ಹಾ.
ಇರ್ಲಿ, ಇಲ್ಲಿ ಯಾರ ಕಮಿಟಿ ಅವ್ರಲ್ಲ ಕೇಳೋರ್ಲ ಹೇಳೋರ್ಲ ಆಗ್ಲಿ.
ಹಾ ಇರ್ಲಿ. ಹಾ ಹಾ.
ಅದಕ್ಕ ಪ್ರಥಮದಾಗ ಬಂದ ಆ ಮಾಮ ಇದ್ದಾವ ಮುಂದ ಅಕ್ಕನ.
ಬಂದ. ಹೌದು.
ಹೌದಲ್ಲ?
ಸ್ತೋತ್ರ ಮಾಡ್ತಾನ.
ಹೌದಲ್ಲ?
ಹೌದು.
ಮಾಮಾಗಳು ಯಾವತ್ತು ಮುಂದ ನಾವು ಹಿಂದಿಂದ ಬರ್ಬೇಕಂದ್ಕುನ.
ಮುಂದ. ಹಾ, ಏನ್ ಮಾಡ್ತಾರು?
ಹೌದಲ್ಲ?
ಹೌದು.
ಒಂದು ಪದ್ಯ ಹಾಡ್ರಿ ಅವರು.
ಹೌದು ಹೌದು.
ಚಿದಾನ ಒಂದು ಪದ್ಯ ಹಾಡ್ಯಾರ ಗೊತ್ತೇನ?
ಏನಂತ ಹಾಡ್ರು? ಏನ್ ಹಾಡ್ರಿ ಪದ್ಯ?
ಕಿನಾಲ ನೀರ ಬಂದಾಗ ಹೋಗಿಲಕ್ಕ ಹೋಗ್ತಾರ ಹುಡುಗ್ಯಾರ.
ಮುಂದೆ ಮುಂದೆ ಹುಡುಗ್ಯಾರ, ಅವರ ಹಿಂದಿಂದ ಹುಡುಗೋರ.
ಅಲ್ಲ, ಮತ್ತ ಮುಂದೆ ಹುಡುಗ್ಯಾರ ಹಿಂದಿನ ಹುಡುಗರಾದ್ರ ಮತ್ತೆ
ಯಾರು ಹೆಚ್ಚಾದ್ರು?
ಹೆಂಗ ಮತ್ತ ಅದಕ್ಕೆ ಹೆಂಗಪ್ಪ ಅಂತೀರ?
ಹಾ, ಹೆಂಗ?
ಅದಕ್ಕ ಪುರಾಣದಾಗ ಬರ್ತಾರ.
ಹಾ. ಏನತ್ತ?
ಹೌದಲ್ಲ?
ಹಾ.
ಹೆಣ್ಣು ಅಂದರ ಮಾಯೆ,
ಗಂಡು ಅಂದ್ರ ಒಂದು ನಾಯಿ.
ಹೌದಲ್ಲ?
ಹೌದು.
ಅದಕ್ಕ ಹೆಂಗಪ್ಪ ಅಂತಾರ?
ಹೆಂಗ್ರಿಪ್ಪ?
ಇವ್ರು ಹಿಂದಿನ ಬರೋ ಕಂಪನಿ ಇದೆ.
ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕ ಹೇಳಿದ್ರು ಗೋಳ, ನಾ ಸ್ತೋತ್ರ ಮಾಡಿಲ್ಲ ಕರೆ ಬಾಯಿ ಒಳಗೆ ಹೇಳ್ತನೋ.
ಏನತ್ತ? ಹಾ ಹಾ.
ಇವತ್ತಿನ ದಿವಸ ಒಂದು ನಾಟಕ ಆಗಲಿ, ಗಿಗಿ ಪದ ಆಗಲಿ, ಭಜನೆ ಆಗಲಿ, ಶಾವರ್ಕಿ ಆಗಲಿ, ಕೀರ್ತನ ಆಗಲಿ, ಯಾವುದೇ ಒಂದು ಕಾರ್ಯ ನಡ್ಲಿ,
ಯಾವ್ದೋ ಒಂದು ಕಾರ್ಯ ಆಗ್ಲಿ,
ಅದಕ್ಕ ಗಣಪತಿಯನ್ನ ಮೊದಲು ಪೂಜೆ ಕಾಣ.
ಹೌದು.
ಅವು ನಿಮ್ಮ ಅವ್ವನ ಮಗ ಇರುವಲ್ಲಕ್ಕ, ನಮ್ಮ ಅಪ್ಪನ ಮಗ ಇರುವಲ್ಲಕ್ಕ.
ಹೌದು.
ಇದನ್ನೊಂದು ಬೇರೆ ತೆಗ್ದಾರ ಗಜಮ.
ಕಿಲ್ಲಿ ಹಾಕ್ ನೋಡ ಗಾತ್ಲ.
ಹೌದಲ್ಲ?
ಹೌದು.
ನಿಮ್ಮ ಅವ್ವನ ಮಗ ಇರುವಲ್ಲಕ್ಕ,
ಹಾ, ನಮ್ಮ ಅಪ್ಪನ ಮಗ ಇರುವಲ್ಲ ಕರೆ.
ನಮ್ಮ ಅಪ್ಪನ ಮಗ ಇರುವಲ್ಲ ಕರೆ, ಅವ ಗಂಡ ಮಗಲ್ಲ.
ಹಾ ಹಾ.
ಅವ ಎಲ್ಲಕ್ಕೂ ಪೂಜೆ ಆಗ್ಯಾವಲ್ಲ.
ಹಾ ಹಾ ಅಂತ ಹೇಳ್ತಾರ.
ಹಂಗ ನಿಮ್ಮ ಅವ್ವ ಯಾ ಯಾವಕ್ಕೆ ಮೊದಲು ಪೂಜೆ ಆಗ್ಯಾವ ಕೇಳ್ತಾರ ಅವ್ರ.
ಹೇಳ್ಯಾರಲ್ಲ ಗುರುಗಳ, ಹೇಳ್ತಾರ.
ಹೌದಲ್ಲ? ಇವ್ರನ್ನ ಒಂದು ಮಾತು ಕೇಳಬೇಕು.
ಏನ್ ಕೇಳ್ಬೇಕಿ?
ಪ್ರಥಮ ಒಂದು ನಾಟಕ ಆಗಲಿ, ಗಿಗಿ ಪದ ಆಗಲಿ, ಭಜನೆ ಆಗಲಿ, ಎಲ್ಲಿ ಬೇಕಾದಲ್ಲಿ ಗಣಪತಿ ಪೂಜೆ ಆಕತೈತೆ ನಿಮ್ ಬಾಯಲ್ಲಿ ನೀವು ಹೇಳಿದ್ರೆ ಮಾಸ್ತರ.
ಹೌದ.
ಹೌದಲ್ಲ?
ಹಾ.
ಅಲ್ಲಿ ಮೊದಲು ಸ್ತೋತ್ರ ಮಾಡ್ಬೇಕಂತ ಏನ್ ಮಾಡ್ತಾರೋ?
ಏನ?
ಓಂ ಗಜಾನನಮ್ಮ ಭೂತ ಗಣಾದಿ ಸೇವಿತಮ್ಮ ಕಪಿತ ಜಂಬು ಫಲಸಾರ ಭಕ್ಷಿತಮ್ಮ ಉಮಾ ಸುತ್ತಮ್ಮ.
ಅಂದ್ರ ಉಮಾ ಸುತ್ತಮ್ಮ ಅಂದ್ರ ಹಾ ಹಾ ಪಾರ್ವತಿ.
ಉಮಾ ಅಂದ್ರೇನ? ಪಾರ್ವತಿ ದೇವಿ.
ಹೌದು.
ಉಮಾ ಸುತ್ತಮ್ಮ ಶೋಕ ವಿನಾಶಕ ಕಾರಣಮ್ಮ.
ಹೌದು.
ಹೌದಲ್ಲ?
ಅಂದ್ರ
ಮತ್ತ ನಮ್ಮ ಅವನ ಮಗನಿಂದ ಹುಟ್ಟಿದಾರ ಆ ಗಣಪತಿ ನೀವು ಮಾಡತ್ತೀರ ಅಂದ್ರ ಪಾರ್ವತಿಯಿಂದ ಹುಟ್ಟೇನ ಗಣಪತಿನ ಅವ್ವನ ವಂಶದವನು, ಅಪ್ಪನ ವಂಶದವನು?
ಹಾ ಹಾ ಹೌದು ಹೌದು, ನಮ್ಮ ಔಷಧವ.
ಹೌದಲ್ಲ?
ಹೌದ.
ಇವತ್ತಿನ ದಿವಸ ಜಗತ್ತಿನ್ಯಾಗ ಪೂಜೆ ಆಗುವಂತ ಗಣಪತಿಗೆ ಆನೆ ಮುಖ ಐತಿ.
ಐತ್ಲೆ.
ಅವರ ಹಾಡಾನು ಹಾಡಿಲ್ಲ, ಬರೇ ಬಾಯಿ ಮಾತನಾಗ ಹೇಳ್ಯಾರ.
ಹೇಳ್ಯಾರಲ್ಲ.
ಹೌದಲ್ಲ?
ಹೌದ.
ಇವತ್ತಿನ ದಿವಸ ಜಗತ್ತಿನ್ಯಾಗ ಪೂಜೆ ಆಗುವಂತ ಗಣಪತಿಗೆ ಆನೆ ಮುಖ ಐತಿ.
ಐತಿ.
ಮೊನ್ನೆ ಗಣಾಚೌತಿ ಬಂದು ಹೋತ.
ಹೋತ್ಲ.
ಹೌದಲ್ಲ?
ಹಾ.
ಗಣಾಚೌತಿ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ಒಬ್ಬೊಬ್ಬರು ಐದ್ ದಿನ ಇಟ್ಕೋತಾರ,
ಏನ್ ಮಾಡ್ತಾರ? ಒಬ್ಬೊಬ್ಬರು ಏಳು ದಿವಸ ಇಟ್ಕೋತಾರ, ಒಬ್ಬೊಬ್ಬರು ಇಪ್ಪತ್ತೊಂದು ದಿವಸ ಇಟ್ಕೋತಾರ.
ಒಬ್ಬೊಬ್ಬರು ಹನ್ನೊಂದು ದಿನ ಇಟ್ಕೋತಾರ. ಹೋಗಿ ಎಲ್ಲಿ ಉಗಿತಾರೋ?
ಬಳ್ಯಾಗ ಹೋಗಿತಾರೋ
ಹೊಳ್ಯಾಗ ಉಗಿತಾರೋ, ಬಾವ್ಯಾಗ ಉಗಿತಾರೋ, ಬೇಕಾರ ಹಳದಾಗ ಉಗಿತಾರೋ, ಹೋಗಿ ಕೆರೆಯಾಗ ಉಗಿತಾರ.
ಹೋಗಿತಾರ.
ಹೌದಲ್ಲ?
ಹೌದ.
ಆ ಕೆರೆಯಾಗ ಹೋಗೋದಕ್ಕೂ ನಾವು ಸತ್ತನ ತಗೋತಾರೋ ಇಲ್ಲ ಬದುಕ್ಯಾನ ತಗೋತಾರೋ?
ಹೌದ. ಎದಕ್ ಹೋಗದಾರ? ಹೌದು.
ಅದು ಬೇರೆ ಐತ್ರಿ ಮುಂದಿಂದ.
ಹಾ ಹಾ ಹಾಯ್, ಕೆರೆಯಾಗ ಯಾಕೆ ಹೋಗಿತಾರೋ?
ಹೌದಾ? ನೀವ ಗಣಪತಿನ ಸ್ತೋತ್ರ ಮಾಡಿದಿರಿ.
ಹೌದು.
ಹೌದಲ್ಲ?
ಹಾ.
ಅವನು ಹೋದ ಹೊಳೆಯಾಗ ಉಗಿತಾರೋ, ಹಳದಾಗ ಉಗಿತಾರೋ, ಬಾಯಾಗ ಉಗಿತಾರ.
ಹಾ, ಕೆರೆಯಾಗ ಹೋಗಿತಾರ.
ಹೌದಲ್ಲ?
ಹಾ.
ಏನು ಸತ್ತನ ತೇರ ಉಗಿತೀರಿ, ಏನು ಬದುಕಿದಾನ ಹೋದಲ್ಲಿ ಹೊಳಾಗ ಹೋಗುತ್ತೀರೋ?
ಹೌದ. ಎದ್ರ ಸಂಬಂಧ ಹೋಗಿತ್ತೀರಿ? ಏ, ಹೋಗಿತ್ತೀರಿ
ಹೋಗುತ್ತೀರಲ್ಲ, ಉಗಿತೀರಿ ಅನ್ನ.
ಅಲ್ಲ, ಹೋಗಿತ್ತೀರಿ ಅಂತ ಕೇಳಿ. ಹಾ ಹಾ ಹೌದು.
ಹೌದಲ್ಲ? ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಅಲ್ಲಿ ಆನೆ ಮುಖ ಬರ್ಬೇಕಾರ ಒಂದು ಕಾರಣ ಐತಿ.
ಹೆಂಗ್ರಿಪ್ಪ? ಐತ್ಲೆ.
ಹೌದಲ್ಲ?
ಹೌದು.
ಈಗ ಸದ್ದ ಜಗತ್ತಿನ್ಯಾಗ ಪೂಜೆ ಆಗುವಂತ ಗಣಪತಿ ನಮ್ಮ ಅವ್ವ ನಮಗ ಅದಾನ.
ಹೌದಾ?
ಹೌದಲ್ಲ?
ಹಾ.
ಹೆಂಗ ಕೇಳ, ಈಗ ಜಗತ್ತಿನಾಗ ಪೂಜೆ ಆಗುವಂತ ಗಣಪತಿಗೆ ಆನೆ ಮುಖ ಐತಿ.
ಹೆಂಗ ಹೇಳಪ್ಪ? ಐತ್ಲೆ.
ಹೌದಲ್ಲ?
ಹಾ.
ಆ ಆನೆ ಮುಖ ಬರ್ಬೇಕಾದ್ರೆ ಹಿಂದ ಒಂದು ಕಾರಣ ಐತಿ.
ಏನೈತಿ?
ಏನೈತಿ ಕಾರಣ?
ಏನ?
ಒಂದಾನೊಂದು ಕಾಲದಾಗ ದುರ್ವಾಸ ಮುನಿಗಳ ಕೈಲಾಸಕ್ಕೆ ಹೋಗಿದ್ರು.
ಹೋಗಿದ್ರು.
ಹೌದಲ್ಲ?
ಹೌದ.
ಕೈಲಾಸಕ್ಕೆ ಹೋದಾಗ ಅಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರ, ದುರ್ವಾಸ ಮುನಿಗಳ ಭಕ್ತಿಗೆ ಮೆಚ್ಚಿ, ಹೌದಲ್ಲ, ಅಲ್ಲಿ ಶ್ರೀಹರಿ ವಿಷ್ಣು ತಾವ್ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಪಾರಿಜಾತ ಪುಷ್ಪ ಕೊಟ್ಟ.
ಹಾ ಹಾ ಏನ್ರಿಪ್ಪ? ಮತ್ತೆ? ಹಾ. ಏನ್ರಿಪ್ಪ? ಪಾರಿಜಾತ ಪುಷ್ಪ ಕೊಟ್ಟ.
ಅಂದ್ರ ಹೂವಿನ ಮಾಲಿ, ಪಾರಿಜಾತದ ಹೂವಿನ ಮಾಲಿ ಕೊಟ್ಟ ಯಾರಿಗೆ? ದುರ್ವಾಸ ಮುನಿಗೆ.
ಕೊಟ್ಟ.
ಹೌದಲ್ಲ?
ಹೌದ.
ಆ ದುರ್ವಾಸ ಮುನಿ ಆ ಪುಷ್ಪದ ಹಾರ ತಗೊಂಡು ಬಂದ.
ಏನ್ ಮಾಡ್ದ? ಹಾ ಹಾ ಪುಷ್ಪದ ಮಾಲೆ ತಗೊಂಡ್ ಬಂದ.
ಹೌದಲ್ಲ?
ಹೌದು.
ಭೂಲೋಕ ಬಂದ.
ಹಾ ಹಾ
ಅಲ್ಲಿ ಏನ್ ಮಾಡಿದಪ್ಪ ಅಂತ ದುರ್ವಾಸ ಮುನಿ, ನಾಯನ ಬ್ರಹ್ಮಚಾರಿ ಮನುಷ್ಯ.
ಏನ? ಹಾ ಹಾ ಬ್ರಹ್ಮಚಾರಿ ಮನುಷ್ಯ.
ಹೌದಲ್ಲ?
ಹೌದ.
ಆ ಪುಷ್ಪದ ಹಾರದಾಗ ಬೇರೆದಾಗ ಬೇಕಾದ ಕೊಡುವಂತ ಶಕ್ತಿ ಇತ್ತು.
ಹೊತ್ತು.
ಹೌದಲ್ಲ?
ಹೌದ.
ನಾ ಅಂತ ಏನ ಬ್ರಹ್ಮಚಾರಿ ಮನುಷ್ಯ, ಈ ಪುಷ್ಪದ ಹಾರ ತಗೊಂಡು ನಾ ಏನ್ ಮಾಡ್ಲಿ,
ಹಾ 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 ಏನ್ ಮಾಡ್ಲಿ?
ಬೇರೆದವರಿಗೆ ಕೊಟ್ರ ಅದು ಉಪಯೋಗ ಆಕತೆ ಅನ್ನೋ ಉದ್ದೇಶ ಇಟ್ಟುಕೊಂಡ ಕೆಳಗಿಳಿದ ಬಂದ.
ಹೌದು. ಬಂದ.
ಹೌದಲ್ಲ?
ಹೌದು.
ಅಲ್ಲಿ ಇಂದ್ರದೇವ ಇದ್ದ.
ಏನ್ ಮಾಡಿದ?
ಹೌದಲ್ಲ?
ಹೌದು.
ಒಂದೊಂದು ಪುರಾಣದಾಗ ಒಂದೊಂದ್ ತರ ಮಾಡ್ತಾರ ವಿಷಯ ಮಸ್ತಾರ.
ಹಾ, ಬರ್ದಾರ.
ಹೌದಲ್ಲ?
ಹೌದು.
ಆ ಇಂದ್ರದೇವ ಇದ್ದ.
ಹಾ ಹಾ
ಆ ಇಂದ್ರದೇವ ಪುಷ್ಪದ ಮಾಲೆ ಕೊಟ್ಟ ಯಾರ ದುರ್ವಾಸ ಮುನಿ.
ಹಾ ಹಾ ಹೌದು.
ಹೌದಲ್ಲ? ಆ ಇಂದ್ರ ನಿನ್ನ ಕೊಳ್ಳಾಗ ಹಾಕುವ, ಇದು ಕೈಲಾಸದಿಂದ ತನ್ನಂತ ಒಂದು ಪುಷ್ಪದ ಹಾರ ಐತಿ, ನಿನ್ನ ಕೊಳ್ಳಾಗ ಹಾಕೊಂಡಂದ್ರ ನಿನಗ ಒಟ್ಟ ಅಜ್ರ ಬೀಳ್ತಿ, ನಿನ್ನ ಇನ್ನ ಸಿರಿ ಸಂಪತ್ತ ಹೆಚ್ಚಾಕತಿ.
ಹಾ ಹಾ ಐತಿ. ಅಕ್ಕತಿ.
ಆ ಪುಷ್ಪದ ಮಾಲಿ ನಿನ್ನ ಕೊಳ್ಳಾಗ ಹಾಕೋ ಅಂತೇಳಿ ದುರ್ವಾಸ ಮುನಿ ಇಂದ್ರನ ಕೈಯ ಕೊಟ್ಟ.
ಹೌದು. ಕೊಟ್ಟಾನ.
ಹೌದಲ್ಲ?
ಹೌದು.
ಇವ್ರಪ್ಪ ಸೊಕ್ಕಿನ ಇಂದ್ರ ಅವ.
ಏ ಹಾ ಸೊಕ್ಕಿನಿಂದ್ರ.
ಹೌದಲ್ಲ?
ಹೌದು.
ಅವ ಸೊಕ್ಕಿನಾವಿದ್ದ.
ಹಾ ಹಾ ಏನ್ ಮಾಡಿದ?
ಕೈಲಾಸದಿಂದ ತನ್ನಂತ ಮಾಲಿ ತನ್ನ ಕೊಳ್ಳಾಗ ಹಾಕೋಲಿಲ್ಲ.
ಹಾ ಹಾ ಏನ್ ಮಾಡಿದ?
ಹೌದಲ್ಲ?
ಹಾ
ತಗದಾವ ಹೆಂಗ ಬಿಸಾಡಿ ಹೋಗೋದ.
ಹೋಗದ.
ಹೌದಲ್ಲ?
ಹೌದ.
ಆಗ ಮಾಲಿ ಎಲ್ಲಿ ಹೋಗ್ಬಿತ್ತು?
ಎಲ್ಲಿ?
ಇಂದ್ರನ ವಾಹನ ಯಾವ್ದ?
ಯಾವ್ದ? ಐರಾವತ್ತ.
ಐರಾವತ ಅಂದ್ರೆ ಏನ?
ಆಣಿ.
ಹೌದಲ್ಲ?
ಹೌದ.
ಇಂದ್ರನ ವಾಹನ ಇಂದ್ರ ಇದ್ದ ತನ್ನ ಪುಷ್ಪದ ಮಾಲೆ ತೆಗೆದು ಬೀಸಾಡಿ ಹೋಗದ.
ಹೌದ.
ಆಗ ಮಾಲೆ ಹೋಗಿ ಎಲ್ಲಿ ಬಿತ್ತು?
ಆಣಿ ಕೊಳಾಗ ಗೊತ್ತತ್ತ.
ಆನಿ ಕೊಳ್ಳಾಗ ಬಿತ್ತ.
ಹೌದ.
ಹೌದಲ್ಲ?
ಹಾ
ಅವಾಗ ಸಿಟ್ಟಿಗೇರಿ ದುರ್ವಾಸ ಮುನಿ ಇಂದ್ರ ಶಾಪ ಕೊಡ್ತಾನ.
ಏನತ್ತ?
ಏನತ್ತ ಕೊಡ್ತಾನ?
ಏನತ್ ಕೊಟ್ಟ?
ಯಾವಾಗ ಕೈಲಾಸದಿಂದ ತನ್ನಂತ ಪಾರಿಸಿದ ಪುಷ್ಪವನ್ನ,
ಹಾ ನೀ ಯಾವಾಗ ಬಿಸಾಡ್ ಹೋಗದೆ ಅಂದ್ರ?
ಹೌದಲ್ಲ, ನಿನ್ನ ಐಶ್ವರ್ಯ ಎಲ್ಲ ನಷ್ಟ ಆಗಿ ಹೋಗಲಿ.
ಹಾ ಅಂದ್ರ ಅಳಗಾಲ ಹೋಗ್ಲಿ.
ನಿನ್ನ ಏನ್ ಐಶ್ವರ್ಯ ಐತ್ಲ, ಇಂದ್ರ ಅಂದ್ರ ದೇವಲೋಕದ ಅಧಿಪತಿ ಅವ.
ಹಾ ಹಾ ಹೌದು.
ಹೌದಲ್ಲ?
ಹಾ
ನಿನ್ನ ಐಶ್ವರ್ಯ ಎಲ್ಲ ನಷ್ಟ ಆಗಿ ಹೋಗಲಿ.
ಹೋಗ್ಲಿ.
ಆ ಮಾಲಿ ಯಾರ ಕೊಳ ಹೋಗಿ ಬೀಳತ್ಲ, ಜಗತ್ತಿನ್ಯಾಗ ಅವ್ರದ ಪೂಜೆ ಆಗ್ಲತ್ತೇಳಿ
ಹಾ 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 ಆಶೀರ್ವಾದ ಮಾಡಿಬಿಟ್ಟ.
ದುರ್ವಾಸ ಮುನಿ ಆಶೀರ್ವಾದ ಮಾಡಿದ.
ಹೌದು.
ಹೌದಲ್ಲ?
ಹಾ ಹಾ
ನಿಮ್ಮ ಇಂದ್ರನ ಐಶ್ವರ್ಯ ಎಲ್ಲ ನಷ್ಟ ಆಗೈತಿ ಮಸ್ತಾರ.
ಹೌದು.
ಇಂದ್ರನ ಐಶ್ವರ್ಯ ಎಲ್ಲ ನಷ್ಟ ಆದದ್ದ ಯಾರು ಹೊರದಿಂದ ಉದ್ಧಾರ ಆಗೈತೆ ಮುಂದಿನ ಸಂಜೆ ಗುರುಗಳು ಹೇಳಬೇಕ.
ಹಾ ಹೇಳ್ತಾರ ಹೇಳ್ತಾರ ಶಾನಿಯವರು.
ಹೌದಲ್ಲ?
ಹೌದು.
ಶನ ಗುರುಗಳು ಅದಾರ.
ಅದಾರು.
ಇನ್ನು ಆನೆ ಕತ್ತಿ ಕೇಳ.
ಹಾ ಹಾ ಹೆಂಗ?
ಹೌದಲ್ಲ?
ಹಾ
ಆದ ವರವೆಲ್ಲ ಆನೆ ಕೊಳ್ಳ ಹೋತ.
ಹಾ ಹೋತ.
ಹೌದಲ್ಲ?
ಹಾ
ಒಂದಾನ ಒಂದಿನ ಪಾರ್ವತ ದೇವಿ ಜಳಕಕ್ಕೆ ಗೊತ್ತಾಗ ತನ್ನ ಮೈಯಾಗಿನ ಮಣ್ಣ ತಿಕ್ಕಿ ಕುಮಾರ ಕುಮಾರ ಗಣೇಶದ ಅಂತಕ್ಕಂಥ ಒಬ್ಬನ ಬಾಲಕನ ತಯಾರು ಮಾಡ್ಲು.
ತಿಕ್ಕಿ ತಯಾರು ಮಾಡ್ಲು.
ಹೌದಲ್ಲ?
ಹೌದು.
ತಯಾರು ಮಾಡ್ಲು.
ಹಾ
ಬಾಗಲಕ ಕಾವಲಕ್ಕ ಕುಂಡಿಸಿದ.
ಕೊಡಿಸು.
ಶಿವ ಪರಮಾತ್ಮ ಆ ಕಡೆಯಿಂದ ಬಂದ.
ಬಂದ.
ಹೌದಲ್ಲ?
ಹಾ
ಆ ಶಿವ ಪರಮಾತ್ಮನ ಒಳಗ ಬಿಡ್ಲಿಲ್ಲ ಕುಮಾರ ಗಣೇಶ.
ಹಾ ಹಾ
ಅವಾಗ ರುಂಡ ಕಡದ ಇವರಪ್ಪ ಶಿವ ಪರಮಾತ್ಮ.
ಹೌದು.
ಹೌದಲ್ಲ?
ಹಾ ಹಾ ಕಡದ.
ರುಂಡ ಕಡದ. ಅವಾಗ ಪಾರ್ವತಿ ದೇವಿ ಬಂದ.
ಬಂದ.
ಶಿವ ಪರಮಾತ್ಮ ಹೇಳ್ತಾಳ, ಇಡೀ ಜಗತ್ತೆಲ್ಲ ಪ್ರಳಯ ಆತ ಯಾರ ಪಾರ್ವತಿ ಸಿಟ್ಟಿಗಾಗಿ.
ಏನತ್ತ? ಹೌದು.
ಹೌದಲ್ಲ?
ಹಾ
ಎಲ್ಲ ಇಡೀ ಜಗತ್ತೆಲ್ಲ ಅಲ್ಲೋಲ ಕಲ್ಲೋಲ ಆಗಾಕತ್ತ.
ಹಾ ಹಾ
ಅವಾಗ ಶಿವ ಪರಮಾತ್ಮ ಹೇಳ್ತಾನ ಪಾರ್ವತಿಗೆ, ದೇವಿ ದುಃಖ ಪಡಬೇಡ, ನಾ ಹೆಂಗಾರ ಮಾಡಿ ಅವನ್ ನಿನ್ನ ಮಗನ ಬದುಕಿಸದ ಅಂತೇಳಿ.
ಏನತ್ತ? ಪಡಬೇಡ. ಹಾ ಹಾ ಎಲ್ಲಿ?
ಎಲ್ಲಿ ಹೋದ? ಉತ್ತರ ದಿಕ್ಕಿಗೆ ಹೋದ.
ಹೋದ.
ಹೌದಲ್ಲ?
ಹೌದು.
ಒಂದೊಂದು ಪುರಾಣದಾಗ ಒಂದೊಂದ್ ತರ ಬರ್ತಾರ.
ಹೌದು.
ಒಂದೊಂದು ಪುರಾಣದಾಗ ವಿಷ್ಣು ಹೋಗಿ ರುಂಡ ಕರ್ಕೊಂಡು ಬರ್ತಾರ ಬರ್ತಾರ.
ಹೌದು.
ಯಾರ ಕಡ್ಲಿ ನಿಮ್ ಗಂಡಸರನ್ನ.
ಹೌದು.
ಹೌದಲ್ಲ?
ಹಾ
ಅಲ್ಲಿ ಹೋಗಿ ಮನೆಗಿದಂತ ಅದ ಆನೆ ರುಂಡ ಕರ್ಕೊಂಡ ಬಂದ.
ಏನ್ ಮಾಡ್ಯಾರು?
ಅಲ್ಲಿ ಬಂದ ನಮ್ಮ ಅವ್ವ ಮಾಡಿದಂತ ಗಣಪತಿಗೆ ಹಚ್ಚಾರ.
ಹಚ್ಚಾರ.
ಹೌದಲ್ಲ?
ಹೌದು.
ಮತ್ತಿದು ನಮ್ಮ ಅವ್ವನ ಮಗನಿಂದ ಹುಟ್ಟಿದಂತ ಗಣಪತಿ ಪೂಜೆ ಇದೆ.
ಹೌದು ಹೌದು.
ಹೌದಲ್ಲ?
ಹೌದು.
ಅದ ಶಿವಪುರಾಣದಾಗ ಹೇಳ್ಯಾನ ಗಣಪತಿ, ನಿಜವಾಗಲೂ ನಾನು ನನ್ನ ತಾಯಿಯ ಮಗನೇ.
ಏನತ್ತ? ಹಾ, ಚಟ್ಟ ಹೊಡೆದ್ರೆ ಏನತ್ತ?
ಸಡ್ಡ ಹೊಡೆದ ಹೇಳ್ಯಾನ.
ಹೌದು.
ಹಂಗ ನಿಜವಾಗಲೂ ನಾನು ನನ್ನ ತಾಯಿಯ ಮಗನಂತ ಗಣಪತಿ ಹೇಳ್ಯಾನ.
ಹೆಂಗ? ಹೇಳೋಣ.
ಹೌದಲ್ಲ?
ಹಾ.
ಮತ್ತ ತಾಯಿ ವಂಶದವ ತಂದೆ ವಂಶದವ?
ಹಾ ಹಾ, ಮುಂದಿನ ಬಳಕ ನೀವು ಹೇಳಿದ್ರಿ ಗುರುಗಳ. ಹೌದು.
ಇದು ವಂಶಾವಳಿದ ಹೇಳ,
ಹೌದು ಹೌದು ಹೌದು.
ಇದು ವಂಶಾವಳಿ ಹಿಡ್ಕೊಂಡು ಹೋಗುನು.
ಹಾ ಹಾ
ಮುಂದಿನ ಸಂದಿಗೆ ಬಂದ ಅವ್ರು ಬೇರೆ ಮಾತಾಡ್ರೆ ಅದಕ್ಕ ಕೇಳಾಕ ಬರ್ತೈತಿ.
ಹಾ ಹಾ ಕೇಳಕ್ ಬರತ್ಲೆ.
ಹೌದಲ್ಲ?
ಹೌದು.
ಗುರುಗಳು ಶರಣಾರದಾರ.
ಅದಾರ್ಲ.
ಹೌದಲ್ಲ?
ಹೌದು.
ಅದಕ್ಕ ಸುಮ್ಮನೆ ಬಂದ ಪದ್ಯ ಹಾಡ್ರವ್ರು.
ಏನತ್ತ?
ಹೌದಲ್ಲ?
ಹಾ.
ಯಾವ್ದ ಭೂಮಿ ಇಲ್ಲ, ಭೂಮಿ, ಆಕಾಶ, ಗ್ರಹ, ನಕ್ಷತ್ರ, ತೃಣಕಾದಿ ಸಸ್ಯಗಳು ಯಾವ ಇದ್ರಿಕ್ಕಿಲ್ಲ.
ಆಕಾಶ ಇಲ್ಲ, ಪಂಚಭೂತಗಳಿಲ್ಲ, ಪಂಚ ಕರ್ಮೇಂದ್ರಗಳಿಲ್ಲ, ಯಾವೂ ಇಲ್ಲ,
ಹಾ, ಪಂಚ ಕರ್ಮೇಂದ್ರ, ಪಂಚ ಜ್ಞಾನೇಂದ್ರ, ಪಂಚಭೂತಗಳು, ಮುತ್ತ ಮಾಣಿಕ ಗೈರಿಕಾತ ಧಾತುಗಳು ಯಾವ ಇಲ್ಲದ ಕಾಲದಾಗ ಯಾರು ಏಕಾಂಗಿಯಾಗಿ ಯಾರಿದ್ರು ನಮ್ಮಪ್ಪ ಈಶ್ವರ ಒಬ್ಬನೇ ಇದ್ದ.
ಯಾವೂ ಇಲ್ಲ. ಯುದ್ಧ ಅವ್ರಿಗೆ ವಿದ್ವಾಂಸರು.
ಹೌದಲ್ಲ?
ಹಾ
ಆ ವಿದ್ವಾಂಸರಲ್ಲ, ಭಗವಾನ ಸದಾಶಿವ ಅಂದಿಲ್ಲ ಅವರ.
ಹಾ ಹೌದು.
ಹೌದಲ್ಲ? ಈಶ್ವರ ಒಬ್ಬ ಇದ್ದ, ಅವನಿಂದ ಮುಂದೆ ಸೃಷ್ಟಿಯಾಗಿತ್ತು ಅಂತಕ್ಕಂಥ ಏಕಾಂಗಿಯಾಗಿ ಶೂನ್ಯದಾಗ ನಮ್ಮ ಅಪ್ಪ ಒಬ್ಬ ಅದಾನು.
ಯುದ್ಧ. ಹಾ ಹಾ
ನಿಮ್ಮ ಅವ್ವ ಶೂನ್ಯದಾಗ ಯಾವಕ್ಕಿ ಏಕಾಂಗಿ ಅದಾರು ಅಂತಕ್ಕಂಥ ಮಾತು ಕೇಳ್ಯಾರ.
ಕೇಳ್ಯಾರಲ್ಲ.
ಹೌದಲ್ಲ?
ಹೌದು.
ನಾವು ಈಗ ಅಕ್ಕ ಹಾಡ್ಯಾಳೋದನ್ನ ಹೇಳ್ತಾನ, ಹಾಡಕ್ಕಿಂತ ಮೊದಲು ಅವ್ರ ಅವ್ರು ಹಾಡಿದಂತಕ್ಕ ಸ್ಟೇ ತರ್ಬೇಕಾಗೈತಿ.
ಹಾ ಹಾ ಹೆಂಗ? ಹೌದು ಹೌದು.
ಹೌದಲ್ಲ?
ಹಾ.
ಒಟ್ಟ ಜಗತ್ತೆಲ್ಲ ಶೂನ್ಯಮಯವಾಗಿತ್ತು.
ಹೌದು.
ಏಕಾಂಗಿಯಾಗಿ ಈಶ್ವರ ಇದ್ದ, ಅವ ಸೃಷ್ಟಿ ಮಾಡ್ಯಾನ ಅಂತ ಹೇಳಿ.
ಹಾ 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 ಹೌದು.
ಹೌದಲ್ಲ? ನಾವೊಂದು ಮಾತು ಕೇಳ್ತೀನಿ ಇಲ್ಲಿ.
ಏನಂತ ಕೇಳುದು?
ಹೌದಲ್ಲ?
ಹಾ.
ಒಟ್ಟ ಇವತ್ತಿನ ದಿವಸ ನೀವು ಶೂನ್ಯದಾಗಿಡ್ರಿ, ಆದಿ ಒಳಗಿಡ್ರಿ, ಎಲ್ಲಿ ಇಡ್ತೀರಿ ಹೇಳ್ರಿ.
ಹೇಳ್ರಿ.
ಹೌದಲ್ಲ?
ಹೌದ.
ಒಟ್ಟ ನಮ್ಮ ಉಂಟ ಚಲಿರಬಾರ್ದು.
ಇರಬಾರ್ದು.
ಹೌದಲ್ಲ?
ಹೌದು.
ಅದ ಭವಿಷ್ಯ ಶಿವಪುರಾಣ ಭಾಗ ಒಂಬತ್ತರ ಏನ್ ಬರ್ತಾರೋ?
ಏನು?
ಹೌದಲ್ಲ?
ಹಾ.
ಒಟ್ಟ ಈ ಶಿವರಿದ್ದವ ಪ್ರಕೃತಿ ಸಹಾಯ ಇಲ್ಲದ ಒಟ್ಟ ಜಗತ್ತನ್ನು ಸೃಷ್ಟಿ ಮಾಡಿಲ್ಲ.
ಮಾಡಿಲ್ಲ.
ಹೌದಲ್ಲ?
ಹೌದು.
ನಿಮ್ಮ ಈಶ್ವರ ಇದ್ದವ ನಮ್ಮ ದೇವಿ ಪ್ರಕೃತಿ ಸಹಾಯ ಇಲ್ಲದ ಜಗತ್ತ ಸೃಷ್ಟಿ ಮಾಡಿಲ್ಲ ಅಂತ ಬರ್ತಾರ.
ಹಾ. ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಇದೊಂದಷ್ಟೇ ಐತಿ.
ಐತಿ.
ಹೌದಲ್ಲ?
ಹೌದು.
ಈಗ ನಮ್ಮ ಅಕ್ಕ ಏನ್ ಹಾಡ್ಲು?
ಏನು?
ಹೌದಲ್ಲ?
ಹಾ.
ಜಗತ್ತೆಲ್ಲ ಆದಿ ಕಾಲದೊಳಗ ಜಗತ್ತೆಲ್ಲ ಶೂನ್ಯಮಯವಾಗಿತ್ತ.
ಹಾ ಹಾ ಶೂನ್ಯಮಯ ಐತ.
ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಗಾಳಿ, ಸೂರ್ಯ, ಚಂದ್ರ, ಭೂಮಿ, ಆಕಾಶ ಏನೇನು ಇದ್ರಿಕ್ಕಿಲ್ಲ.
ಏನು ಇದ್ರಿಕಿಲ್ಲ.
ಆಗಿನ ಕಾಲದ ಯಾರಿದ್ರು?
ಯಾರು?
ನಮ್ಮವ್ವ ಪ್ರಧಾನ ಪ್ರಕೃತಿ ಇದ್ರು.
ಹೌದು.
ಯಾವ ಪ್ರಕೃತಿ?
ಪ್ರಧಾನ ಪ್ರಕೃತಿ.
ಪ್ರಧಾನ ಪ್ರಕೃತಿ ಇದು.
ಹೌದು.
ಹೌದಲ್ಲ?
ಹಾ.
ಆ ಪ್ರಧಾನ ಪ್ರಕೃತಿಯಿಂದ ಸತ್ವ, ರಜೋ, ತಮ ಮೂರು ಗುಣಗಳು ಹುಟ್ಟಿ ಬಂದು, ಮೂರು ಗುಣದಿಂದ ಮೂರು ಮಂದಿ ಹುಟ್ಟಿ ಬಂದ್ರು.
ಮೂರು ಗುಣ ಹುಟ್ಟ್ಯಾವ. ಮೂರು ಮಂದಿ ಹುಟ್ಟ್ಯಾರ.
ಯಾರು ಹುಟ್ಟರು?
ಯಾರು?
ದುರ್ಗಾ, ಸರಸ್ವತಿ, ಲಕ್ಷ್ಮಿ ಮೂರು ಮಂದಿ ಹುಟ್ಟಿ ಬಂದ್ರು.
ಹುಟ್ಟ್ಯಾರ.
ಹೌದಲ್ಲ?
ಹೌದು.
ಅಲ್ಲಿ ನಿಮ್ಮ ಅಪ್ಪಗಳು ಗಂಡಸರು ಯಾರಿಲ್ಲ. ಅತ್ರಾಗನ ನಿಮ್ಮಪ್ಪ ಬ್ರಹ್ಮದೇವ ಒಬ್ಬ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಯಾವಾಗಿದ?
ಯಾವಾಗ?
ಆದಿ ಒಳಗ.
ಹಾ, ಆದಿ ಕಾಲದಾಗ.
ಆದಿ ಕಾಲದಾಗ ನಮ್ಮವ್ವ ಪ್ರಧಾನ ಪ್ರಕೃತಿಯಿಂದ ನಿಮ್ಮಪ್ಪ ಬ್ರಹ್ಮದೇವರು ಹುಟ್ಟಿ ಬಂದ.
ಹಾ ಹಾ. ಹುಟ್ಟಿ ಬಂದ.
ಹೌದಲ್ಲ?
ಹೌದು.
ಮೂರು ಗುಣಗಳಿಂದ ಮೂರು ಮಂದಿ ನಮ್ಮ ಹೆಣ್ಮಕ್ಳು ಹುಟ್ಟಿ ಬಂದ್ರು.
ಹಾ ಹಾ.
ಹೌದಲ್ಲ?
ಹೌದು.
ಪ್ರಧಾನ ಅಂದ್ರೆ ಏನ?
ಏನ?
ಜಗತ್ತ ಹುಟ್ಟಾಕಿ ಯಾವ್ದು ಕಾರಣ ನೋಡು, ಅದಕ್ಕ ಪ್ರಧಾನ ಅಂದಾರ.
ಹಾ ಹಾ. ಅಂದಾರ್ಲ.
ಯಾರಂದಾರು?
ಯಾರು?
ಪುರಾಣ ಬರೆದಂತ ಮಹರ್ಷಿಗಳ ಅಂದಾರ.
ಅಂದಾರು.
ನಿಮ್ಮ ವೇದವ್ಯಾಸ ಮಹರ್ಷಿ ಪುರಾಣ ಬರ್ದಾನ.
ಹೌದು.
ಅವ ಮಹರ್ಷಿಗಳು ಏನಂದಾರು?
ಏನ?
ಜಗತ್ತ ಹುಟ್ಟಾಕ ಯಾವ ಕಾರಣ ಅದಕ್ಕ ಪ್ರಧಾನ ಅಂತ ಕರ್ದಾರ.
ಕರ್ನಾರ.
ಹೌದಲ್ಲ?
ಹೌದ.
ಇನ್ನು ಪ್ರಕೃತಿ ಅಂದ್ರೆ ಏನ?
ಏನ?
ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ. ಸರ್ವ ಸೃಷ್ಟಿಗೆ ಪ್ರಥಮಳಾದವೇ ಪ್ರಕೃತಿ, ಅವಳೇ ನಿಜವಾದ ಹೆಣ್ಣಂದಾರ.
ಹೌದು.
ಹೌದಲ್ಲ?
ಹಾ.
ಪ್ರಧಾನ ಅಂದ್ರೆ ಏನ್ ಹೇಳಿ, ಪ್ರಕೃತಿ ಅಂದ್ರೆ ಏನ್ ಹೇಳಿ?
ಹಾ.
ಆಕೆ ಆದಿ ಕಾಲದಾಗದು ಶೂನ್ಯದೊಳಗೂ ಅದ.
ಅದಾರ.
ಆದ್ರಿಂದ ಬ್ರಹ್ಮದೇವರು ನಿಮ್ಮ ಅಪ್ಪ ಹುಟ್ಟಿ ಬಂದಾನ.
ಹೌದು.
ಅಲ್ಲಿ ಮೂರು ಮಂದಿ ನಮ್ಮ ಅವ್ವ ಹುಟ್ಟಿ ಬಂದಾರ.
ಬಂದಾರ.
ಆಗಿನ ಕಾಲದಾಗ ನಿಮ್ಮ ಅಪ್ಪಗಳು ಯಾರ್ಯಾರು ಇಲ್ಲ.
ಇಲ್ಲ.
ಹೌದಲ್ಲ?
ಹೌದು.
ಇನ್ನ ಮುಂದೆ ನನ್ನ ಏನು ಮೂರು ಮಂದಿ ಹುಟ್ಟಿ ಬಂದಾರಲ್ಲ, ಯಾರ?
ಹಾ ಹಾ.
ಲಕ್ಷ್ಮೀ, ಸರಸ್ವತಿ, ದುರ್ಗೆ ಏನ್ ಹುಟ್ಟಿ ಬಂದಾರಲ್ಲ, ತನ್ನ ಮಟ್ಟ ನಮ್ಮ ಅವ್ವನಿಂದ ಹುಟ್ಟಿ ಬಂತ ನನ್ನ ವಂಶಾವಳಿ ನಾ ಬೆಳೆಸ್ತನ.
ಹಾ ಹಾ. ಬಂದಾರಲ್ಲ. ಹೌದು.
ಹೌದಲ್ಲ?
ಹಾ.
ಈ ಪ್ರಧಾನ ಪ್ರಕೃತಿಗೆ ಏನಾರ ನಿಮ್ಮ ಅಪ್ಪನ್ ಟಚ್ ಇತ್ತಂದ್ರ, ಬರೀ ಪ್ರಕೃತಿ ಹತ್ತ ಬರಾಕ್ ಹೋಗ್ಬೇಡ ಮಸ್ತಾರ.
ಗೊತ್ತಂದ್ರ. ಹಾ ಹಾ.
ಪ್ರಕೃತಿಗಳು ಬಹಳ ಮಂದಿ ಅದಾರ.
ಅದಾರಲ್ಲ.
ಹೌದಲ್ಲ?
ಹಾ.
ಒಟ್ಟ ಪ್ರಧಾನ ಪ್ರಕೃತಿಗೆ ಇಂಥ ಗಂಡನ ಅಂತ ಕೊಡ್ರಿ.
ಕೋಟಿ.
ಹೌದಲ್ಲ?
ಹೌದು.
ಎಲ್ಲೇ ಪ್ರಧಾನ ಪ್ರಕೃತಿ ಒಟ್ಟ ನಮ್ಮ ಅಪ್ಪನಿಂದ ಹುಟ್ಟ ಅಂತ ಕೊಡ್ರಿ.
ಕೋಟಿ.
ಹಿಂಗ ಸ್ಟೇಟ್ ಇರ್ಬೇಕ.
ಹೌದು.
ಒಟ್ಟ ನಿಮ್ಮ ಶಿವರಿದ್ದ ಒಟ್ಟ ನಮ್ಮ ಅವ್ವನಿಂದ ಹುಟ್ಟ್ಯಾನಂತ ಲೇಖ ಕೊಟ್ಟು ಹೋಗ್ತಾನ.
ಹೌದು.
ಹೆಂಗ?
ಹೆಂಗ?
ಈಶ್ವರ ಅಟ್ಟಲ್ಲ, ಸದಾಶಿವ ಈಶ್ವರಾದಿ ದೇವತೆಗಳೆಲ್ಲ ನನ್ನ ತಾಯಿ ಪರಾತ್ಪರ ಪ್ರಕೃತಿಯಿಂದ ಹುಟ್ಟಿ ಬಂದಾರ.
ಹಾ. ಹಾ ಹಾ.
ಶಿವಪುರಾಣ ಕೂಡಿಕೆರೆ ಅವರು ಬರೆದಂತ ಶಿವಪುರಾಣ ಪುಟ್ಟ ಪೇಜ ಐದು ನೂರ ಎಪ್ಪತ್ತಾರ ಇತ್ತು ನೋಡ್ಕೊಳ್ಳಿ,
ಹೌದು. ಎಲ್ಲಿ ಕಡೆ ಹೊಳ್ಳ ಮನೆ ಕೇಳ್ರಿ.
ಕೇಳ್ರಿ.
ಹೌದು.
ನಿಮ್ಮ ಈಶ್ವರ ನಮ್ಮ ಅವ್ವನಿಂದ ಹುಟ್ಟ್ಯಾನ.
ಹುಟ್ಟ್ಯಾನ.
ಈ ಪ್ರಧಾನ ಪ್ರಕೃತಿ ಏನು ನಿಮ್ಮ ಅಪ್ಪನಿಂದ ಹುಟ್ಟ್ಯಾಳ
ಹಾ ಹಾ, ಹುಟ್ಟ್ಯಾನು.
ಏನ್ ಇಲ್ಲೋ?
ಇಲ್ಲ.
ಹೌದಲ್ಲ?
ಹೌದು.
ಶನಿವಾರ ಗುರುಗಳ.
ಶಾನ್ಯಾರ ಬರುತ್ತೆ.
ಹೌದಲ್ಲ?
ಹೌದು.
ಯಥಾ ಪ್ರಕಾರ ಇನ್ನೊಂದು ಸುಂದರದ ಕೆಲಿ ಹಾಡಿ ಸರ್ಜೋಡಿ ದೊಡ್ಡ ಕಲಾವಂತರಿಗೆ ಚಾನ್ಸ್ ಕೊಡ್ನು ತಮ್ಮ.
ಹಾಡು. ಕೊಡಲ್ಲ. ಹೌದು.